ಗೋಧಿ ಹಿಟ್ಟಿಗೆ ಬಿಸಿನೀರು ಹಾಕಿದ್ರೆ ಏನಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಟಿಪ್ಸ್ ನಿಮಗೆ ಸಖತ್ ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ ಹೋಟ್ಲವ್ರು ಕೂಡ ಈ ಟ್ರಿಕ್ಸ್ನ ಬಿಟ್ಕೊಡಲ್ಲ. ಸೊ ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ.
ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು ನಿಮಗೆ ತುಂಬ ಸಿಂಪಲಾಗಿ ಚಪಾತಿನ ಪುರಿನ ಎಷ್ಟು ಸಾಫ್ಟಾಗಿ, ಪುರಿನೇ ಜಿಡ್ಡಿರುತ್ತೆ, ಬಟ್ ಈ ರೀತಿ ಮಾಡೋದ್ರಿಂದ ಎಣ್ಣೆ ಅಂಶನೇ ಇರಲ್ಲ. ಎಷ್ಟು ಪುರಿ ತಿಂತೀರಾ ನಿಮಗೆ ಗೊತ್ತಾಗಲ್ಲ, ಸಖತ್ತಾಗಿರುತ್ತೆ. ಚಪಾತಿನೂ ಅಷ್ಟೇ, ನೀವು ಎಷ್ಟು ದಿನ ಬೇಕಾದ್ರೆ ಇಡ್ಬೋದು. ಚಪಾತಿನ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಈ ರೀತಿ ಮಾಡ್ಕೊಂಡು ತೊಗೊಂಡೋದ್ರೆ ನೀವು ಒಂದು 5-6 ದಿನ ಇಟ್ಟರು ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ ಚಪಾತಿ. ನಾನು ಯೂಸ್ ಮಾಡ್ತಾಯಿದ್ದೀನಿ, ನೀವು ಯಾವ ಕಪ್ ಆದರೂ ಯೂಸ್ ಮಾಡ್ಬೋದು. ನೀವು ತಗೊಳ್ಳೋ ಕಪ್ಪಲ್ಲಿ 2 ಕಪ್ ಗೋಧಿ ಹಿಟ್ಟು ತಗೊಳ್ಳಿ, 1 ಕಪ್ ಅಷ್ಟು ನೀರು, ಓಕೆನಾ? ಇವಾಗ ಇಲ್ಲೊಂದು ಬೌಲ್ಗೆ ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. 2 ಕಪ್ ಹಾಕ್ಕೊಂಡಿದ್ದೀನಿ. ನಾನು ಕೆಟಲಲ್ಲಿ ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. 1 ಕಪ್ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಗೋಧಿ ಹಿಟ್ಟು ಜೊತೆ. ಇವಾಗ ಬಿಸಿನೀರು ಕಾದಿದೆ, ಈ ರೀತಿ ಹಾಕೊಳ್ಳಿ. ಒಂದು ಸ್ಪೂನಿಂದ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ. ಬಿಸಿ ಇರೋದ್ರಿಂದ ಕೈ ಹಾಕೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬೇಕಾದ್ರೆ ನೀರನ್ನ ನೀವು ಕಮ್ಮಿನೇ ಹಾಕಿ ಆಮೇಲೂ ಬೇಕಾದ್ರೆ ಹಾಕ್ಕೋಬೋದು. ಇವಾಗ ಸ್ವಲ್ಪ ಈ ಥರ ಎಲ್ಲ ಮಾಡಿದ್ಮೇಲೆ ತಣ್ಣಗಾಗಿರುತ್ತೆ, ಕೈಯಲ್ಲಿ ಕಲಿಸ್ಕೋಬೋದು.
ಒಂದೇ ಸಲ ನಾನು ನೀರು ಹಾಕ್ಕೊಂಡಿರಲಿಲ್ಲ, ಇವಾಗ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಒಂದು ವೇಳೆ ನೀವು ನೀರು ಒಟ್ಟಿಗೆ ಹಾಕಿ ಸ್ವಲ್ಪ ತೆಳು ಆಯ್ತಂದರೆ ಮತ್ತೆ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೋಬೋದು, ಏನು ತೊಂದರೆ ಇಲ್ಲ, ಸೇಮ್ ಪ್ರೊಸೆಸ್ಸಲ್ಲೇ ಬರುತ್ತೆ.
ಒಂದು ಸ್ಪೂನ್ ಅಷ್ಟು ಎಣ್ಣೆ ತಗೊಂಡು ಈ ಥರ ಸವರ್ಬಿಟ್ಟಿಡಿ. ಕೆಲವೊಂದು ಪ್ಲೇಟ್ನ ಮುಚ್ಚಿ ಇಡಬೇಕು. ಒಂದು 10 ನಿಮಿಷನಾದರೂ ಇದು ಉಣಿಬೇಕು. ಇವಾಗ 10 ನಿಮಿಷ ಆಗಿದೆ ಹಿಟ್ಟು ಕಲಸಿ. ಇದನ್ನು ಮತ್ತೊಮ್ಮೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ನಾದಬೇಕು ಹಿಟ್ಟನ್ನ. ನಾನು ಪುರಿ ಮತ್ತು ಚಪಾತಿ ಎರಡೂ ಮಾಡಿ ತೋರಿಸ್ತಾ ಇದ್ದೀನಿ. ಉಂಡೆ ಮಾಡ್ಕೊಂಡಿದ್ದೀನಿ ಲಟ್ಸೋಕ್ಕೆ. ಹಿಟ್ಟು ಹಾಕ್ಕೊಂಡು ಈ ಥರ ಒತ್ಕೊಳ್ಳಿ. ಒತ್ತಕ್ಕೂ ತುಂಬಾ ಸಾಫ್ಟಾಗಿರುತ್ತೆ, ಬೇಗ ಆಗುತ್ತೆ. ನಾನು ಈ ರೀತಿ ರೌಂಡ್ ಶೇಪ್ ಒತ್ಕೊಂಡು ಪುರಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಒಂದೊಂದನ್ನು ಒತ್ತುತ್ತಲ್ಲ ಸಪ್ರೇಟಾಗಿ. 4 ಭಾಗ ಮಾಡ್ಕೊಂಡಿದ್ದೀನಿ. ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದ್ರೆ ಎಣ್ಣೆ ಕಾದಿದೆ.
ಇವಾಗ ಪುರಿ ಹಾಕೋಣ.
ಎಷ್ಟು ಚೆನ್ನಾಗಿ ಪುರಿ ಉಬ್ಬಿ ಬರ್ತಾ ಇದೆ ನೀವೇ ನೋಡಿ.
ಗೈಸ್, ಪುರಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಂಶ ಇರಲ್ಲ. ನಾವು ಮಾಮೂಲಿ ಮಾಡಿದ್ರೆ ಎಣ್ಣೆ ಎಲ್ಲ ಇಲ್ಲಿಲ್ಲೇ ಇರುತ್ತೆ, ಜಿಡ್ಡು ತಿನ್ನೋಕ್ಕಾಗಲ್ಲ. ಬಟ್ ಇದು ಸಖತ್ತಾಗಿರುತ್ತೆ ನೋಡಿ, ಒಂದೇ ಕ್ವಾಂಟಿಟಿಲಿರುತ್ತೆ ಎರಡು ಸೈಡು. ನೋಡಿ ಹೆಂಗಿದೆ ಅಂತ ಒಳಗಡೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ತಿನ್ನೋಕೆ ಕೂಡ ಮಗ್ಚಿಟ್ಟು ಹೊಡಿಯಲ್ಲ. ನೀವು ಎಷ್ಟು ಪುರಿ ಬೇಕಾದ್ರೂ ತಿನ್ಬೋದು. ಸೊ ಈ ಥರ ಟ್ರಿಕ್ಸ್ ಯೂಸ್ ಮಾಡ್ಕೊಂಡು ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಚಪಾತಿನ ಒತ್ತಿಟ್ಕೊಂಡಿದ್ದೀನಿ, ಕಲ್ ಕಾಯಕ್ಕಿಟ್ಟಿದ್ದೀನಿ. ಚಪಾತಿ ಹಾಕೊಳ್ಳೋಣ. ತುಪ್ಪ ಅಥವಾ ಎಣ್ಣೆ ನಿಮ್ಗೆ ಇಷ್ಟ ಬಂದಿದ್ದು ಹಾಕೊಳ್ಳಿ, ನಾನು ತುಪ್ಪ ಹಾಕೋತಾ ಇದ್ದೀನಿ.
ಚಪಾತಿನ ಎರಡೂ ಕಡೆ ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿದಾಯಿತು, ಇವಾಗೆಲ್ಲ ಎತ್ತಿಟ್ಕೋತಾ ಇದ್ದೀನಿ.
ಚಪಾತಿನ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಇದೆ ಅಂತ. ಮುಟ್ಟಿದ್ರೇ ಈ ಥರ ನೋಡಿ ಕಟ್ಟಾಗ್ತಾಯಿದೆ, ಯಾವ ಥರ ಬಂದಿದೆ ಅಂತ. ತುಂಬಾ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ ಎಷ್ಟು ಸಾಫ್ಟಾಗಿ. ನೀವು ಟ್ರೈ ಮಾಡಲೇಬೇಕಿದ್ದನ್ನು. ಇವಾಗ ಚಪಾತಿ ಮತ್ತು ಪುರಿ ಎರಡನ್ನೂ ಕೊಡೋಣ. ವಿತ್ ಪನ್ನೀರ್ ಗ್ರೇವಿ ಜೊತೆ ಕೊಡ್ತಾಯಿದ್ದೀನಿ. ಎರಡೂ ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ತಾರೆ ನಮ್ಮ ರಂಗವರು. ತಗೊಳ್ಳಿ, ಚಪಾತಿ ಮತ್ತು ಪುರಿನ ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳಿ. ಚಪಾತಿ ಹೇಗಿದೆ?
ಚಪಾತಿ ಅಲ್ಲ, ಪೂರಿ.
ನೀವು ಪುರಿ ತಿಂತಾ ಇದ್ದೀರಾ?
ಯಾ, ಪೂರಿ ತುಂಬ ಸಾಫ್ಟಾಗಿದೆ ನೋಡಿ.
ಹೇಗಿದೆ?
ಇಲ್ಲಿ ಹೆಂಗೆ ಓಪನ್ ಆಗ್ತದೆ, ಬಿಡ್ಕೊಬಿಡ್ತದೆ ಹಂಗೇನೆ. ಸೊ ತುಂಬ ಸಾಫ್ಟಾಗಿದೆ, ತಿನ್ನೋಕ್ಕೆ ಏನೋ ಒಂಥರ ರುಚಿ.
ಮಗ್ಚಿಟ್ಟಿಲ್ಲ
ಸೊ ನಿಮಗೆ ಪೂರಿ ಬೇರೆ ನೀವು ಹಾಗೆ ಡೈರೆಕ್ಟ್ ಹಾಕಿ, ಸೊ ನೀವು ಪೂರಿ ಮಾಡಿದ ತಕ್ಷಣ ಆಯಿಲ್ನೆಸ್ ಇರುತ್ತೆ, ಅದು ತಿನ್ನೋಕ್ಕಾಗಲ್ಲ ಆ್ಯಕ್ಚುಲಿ. 2-3 ಪೂರಿ ತಿಂದಮೇಲೆ ಒಂಥರ ಏನೋ ಒಂಥರ ಬೇಜಾರಾಗ್ಬಿಡ್ತದೆ, ತಿನ್ನೋಕ್ಕಾಗಲ್ಲ. ಬಟ್ ಇದು ಹಂಗಿಲ್ಲ ನೋಡಿ, ಎಷ್ಟು ಡ್ರೈ ಇದೆ ನೋಡಿ, ಕಾಣಿಸ್ತಿದೆಯಾ?
ಸಕ್ಕತ್ತಾಗಿದೆ.
ಆಯಲ್ ಅನ್ನೋದು ಏನೂ ಕಾಣಿಸ್ತಾ ಇಲ್ಲ. ಸೊ ಆಯಲ್ ಬಿಡ್ಕೊಂಬಿಡ್ತದೆ, ಏನೂ ಇರಲ್ಲ ಇದರಲ್ಲಿ. ಸೊ ಏನಕ್ಕೆ ಅಂದರೆ ಅದು ಫಾರ್ಮೇಟ್ ಬಂದು
ಇವ್ರು ಚಪಾತಿನೇ ತಿಂತಲ್ಲ ಗೈಸ್, ಬರೀ ಪುರಿ ತಿಂದಾಕ್ಬಿಟ್ರು ಎಲ್ಲನೂ. ಚಪಾತಿ ಅಂತೂ ಹೇಳಕ್ ಅಸಾಧ್ಯ, ಅಷ್ಟು ಸಾಫ್ಟ್ ಆಗಿದೆ. ನೋಡೋಣ ಅವ್ರೇನು ಹೇಳ್ತಾರೆ.
ನೋಡಿ, ಈ ಥರ ನೋಡಿ, ಆಯಲ್ ಇಲ್ಲ ಇದರಲ್ಲಿ.
ಬಾಯಿಗಿಟ್ರೆ ಕರ್ಗೋಗ್ತೈತೆ.
ಹಂಗೆ ಹೋಗ್ತಾ ಇದೆ.
ನೀವು ಬೈಟ್ ಮಾಡಂಗೆ ಇಲ್ಲ, ಹಂಗೆ ಒಳಗಡೆ ಹಂಗೆ ಸುಲೀಸ್.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಲೈಕ್ ಮಾಡಿ,
ಶೇರ್ ಮಾಡಿ,
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೆ
ಬೆಲ್ ಬಟನ್ ಐಕಾನ್
ಪ್ರೆಸ್ ಮಾಡಿ. Thank you for watching. Lots of love. Bye bye.